Friends, welcome back to Prakruthi Halli Vlogs. Friends, ಇವತ್ತು ನಮ್ಮ ಮನೆಯಲ್ಲಿ ಮೆಂತೆ ದೋಸೆ ಮಾಡಿದ್ದಾರೆ ನೋಡಿ. ಮೆಂತೆ ದೋಸೆ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಲ್ಲ. ಸೊ ಈಗ ಮೆಂತೆ ದೋಸೆ ನನಗೆ ಇಡ್ಲಿ ಅಷ್ಟು ಇಷ್ಟ ಆಗಲ್ಲ, ಮೆಂತೆದು ದೋಸೆ ಆದರೆ ತಿಂತೀನಿ. ಹಾಗಾಗಿ ದೋಸೆ ಮಾಡಿದ್ದು ಇವತ್ತು. ಚೆನ್ನಾಗಿ ಬಂದಿದೆ ದೋಸೆ. ತಿಂಡಿ ತಿಂದು ಮತ್ತೆ ಸಿಗ್ತೇನೆ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಊರಿಗೆ ಬಂದಿದ್ದೀನಿ. ನನಗೆ ಅಕ್ಕ ಏನೋ ತೋರಿಸ್ಬೇಕಂತ ಇದ್ದಾಳಂತೆ. ಅದು ಮೋರಿ ನೋಡುವ ಬನ್ನಿ. ನನಗೆ ಈಗ ನೋಡ್ಬೇಕಂತ ಖುಷಿ ಆಗ್ತುಂಟು. ಇದನ್ನ ಎಷ್ಟು ಚೆನ್ನಾಗಿದೆ ಅಲ್ವಾ? ಅದು ಇದು ವಾಶ್ರೂಮ್ ಯೂಸ್ ಮಾಡಲ್ಲ, ಅದಕ್ಕೆ ಕಟ್ಕೆ ಎಲ್ಲ ಇಡ್ತಾರೆ. ಅಲ್ಲಿ ಬಂದು ಮರಿ ಹಾಕೊಂಡಿದೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅದು. ಅಮ್ಮ ಯಾರು ತಗೊಳ್ಬಾರ್ದಂತ ಹಿಂಗ್ ಕುಳಿತ್ಕೊಂಡಿದೆ ಅದಕ್ಕೆ. ನೋಡಿ ಸಿಟ್ ಬಂದಿದೆ ಅದಕ್ಕೆ. 4 ಬಾರಿ ಉಂಟು ಅದು. ಒಂದು ಬಾರಿ ಎಲ್ಲ ಬಾರಿನೂ ಮಲ್ಕೊಂಡಿತ್ತು, ಕಣ್ಣು ಬಿಟ್ಟಿಲ್ಲ ನೋಡಿ. ಅಮ್ಮ ಹೀಗೆ ಅಮ್ಮ ಯಾಂಗ್ ಇಟ್ಕೊಂಡಿದೆ ನೋಡಿ. ಎಲ್ಲರೂ ಮರಿ ಎಲ್ಲರೂ ಸೇರ್ಕೊಂಡು ಹಾಲು ಕುಡಿತುಂಟು. ನಂಗೆ ಇವತ್ತು ತುಂಬಾ ಖುಷಿ ಆಯ್ತು. ಒಂದು ಇಟ್ಕೊಂಡು ಹೋಗುವ ಅನಿಸ್ತದೆ, ಆದ್ರೆ ಇದು ಇಟ್ಕೊಂಡು ಹೋದ್ರೆ ನಂಗೆ ಕಚ್ತದೆ, ಅದಕ್ಕೆ ನಾನು ಬರಲಿಲ್ಲ. ಆ ಸಣ್ಣ ಮರಿ ನೋಡಿ ಎಷ್ಟು ಚಂದ ಹಿಂಗ್ ಬರ್ತಿದೆ. ಆ ಕಾಲು ನೋಡಿ, ಪುಟ್ಟ ಕಾಲು ನೋಡಿ, ಎಷ್ಟು ನಾಲ್ಗೆ ನೋಡಿ ಎಷ್ಟು ಸ್ಮೂತ್ ಆಗಿದೆ. ಮುಟ್ಟಬಾರ್ದಂತ ಅಮ್ಮ ನೋಡಿ
ಕಾಲ್ ಸಪೋರ್ಟ್ ಮಾಡ್ತಾ ಇದೀನಿ ನೋಡಿ ಅಲ್ಲ.
ಆ ಕಾಲ್ ಸಪೋರ್ಟ್ ಮಾಡ್ತಿದೆ ಅಲ್ವಾ ಅಣ್ಣ?
ಮರಿನೇ ತಗೊಳ್ಬಾರ್ದಂತ.
ಮರಿನ ತಕೊಳ್ಬಾರ್ದಂತ.
ಅದ್ ನೋಡಿ ಹಾಲು ಕುಡ್ಲಿಕ್ಕೆ ಪಾಪ ಕಣ್ ಬಿಟ್ಟಿಲ್ಲ ಇನ್ನು, ಹಾಗಾಗಿ ಅದು
ಅಲ್ಲಿ ನೋಡಿ, ಅಲ್ಲಿ ಒಂದು ಹೊಟ್ಟೆ ಹೊಟ್ಟೆ ಉಂಟಲ್ಲ, ಅದರಿಂದಾನೇ ಅವ್ರು ಕುಡಿತಾರೆ. ಅಲ್ಲಿ ನೋಡಿ ಕಲ್ ಕಲ್ಲಾಗಿದೆ ಬಾತ್ರೂಮಿಗೆ.
ಇದು ಯೂಸ್ ಮಾಡಲ್ಲ ಈಗ
ಈ ವಾಶ್ರೂಮ್ ನಾವು ಯೂಸ್ ಮಾಡಲ್ಲ, ಇದು ಹೋದ್ಮೇಲೆ ಆದ್ರೂ ನಾನೀಗ ಇಟ್ಕೊಂಡು ಹೋಗ್ಬೋದು.
ನೋಡಿ, ಇದು ಯೂಸ್ ಮಾಡಲ್ಲ ಹೀಗೆ ಏನಾದ್ರು.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಮ್ಮ ಹತ್ರ ಹೋಗ್ತುಂಟು
ಹೌದು, ಅಮ್ಮನ ಹತ್ರ ಹೋಗ್ತಾ ಇದೆ ನೋಡಿ.
ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಅಮ್ಮ ಹತ್ರ ಬಂದಿದೆ.
ಚೆನ್ನಾಗಿದೆ ಮರಿ. ಶರಣ್ಯ, ಹೋಗುವಾಗ ತಗೊಂಡು ಹೋಗ್ತೀಯ ಒಂದ್ ಮರಿನ?
ಹಾ, ಅದಿಲ್ಲ,
ಹಾ, ಹೋಗ್ಲಿಕ್ಕೆ ಆದಾಗ ತಗೊಂಡು ಹೋಗು ಆಯ್ತಾ? ಅದು ಕಣ್ ಬಿಡ್ಲಿಲ್ಲ.
ಇನ್ನೂ ಕಣ್ಬಿಡ್ಲಿಲ್ಲ.
ಮರಿ ಹಾಕಿ ಒಂದು 2-3 ಡೇಸ್ ಆಯ್ತು ಅನ್ಸತ್ತೆ.
ಅಲ್ಲಿ ನೋಡಿ ಇಲ್ಲಿ. ಹೌದು, ನಾನು ಇವತ್ತು ನೋಡಿದೆ, ನನ್ನ ಅಕ್ಕ ಇವತ್ತು ತೋರಿಸ್ಲು.
ಚೆನ್ನಾಗಿದೆ ಅಲ್ವಾ? ಅದು ಉಗ್ರೆಲ್ಲ ನೋಡಿ ಅರ್ಪೂಕೆ ರೆಡಿ ಮಾಡ್ಕೊಂತಿದೆ. ಅದು ಹಾಗೆ ಇರಲಿ, ಅದು ಪಾಪ, ಅದು ಅಲ್ಲೇ ಮಾಡ್ಕೊಳ್ಳಿ ಸ್ವಲ್ಪ ತಮ್ಮ ಹತ್ರ ಇರಲಿ. ನಾವೀಗ ಡೋರ್ ಮಾಡ್ಕೊಂಡು ಡೋರ್ ಹಾಕಿ ಹೋಗ್ತೀವಿ. ಬಾಯ್. ನಾನಿವತ್ತು ಊರಿಗೆ ಬಂದಿದ್ದಕ್ಕೆ ನಮ್ಮನ್ನ ನನಗೆ ಚಿಕನ್ ಈಟು ಅಂತ ಮಟನ್ ತಂದಿದ್ದಾರೆ. ನಂಗೆ ತುಂಬ ಇಷ್ಟ ಮಟನ್. ಚಿಕನ್ ಹೌದು, ಜಾರಿನ ಹೌದು, ಮತ್ತು ಕಬಾಬ್ ಹೌದು. ನೀವು ಇಲ್ಲಿ ಬಂದರೆ ನಿಮಗೂ ಕೊಡ್ತೀನಿ ಸ್ವಲ್ಪ.
ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಶರಣ್ಯ ಮನೆಗೆ ಬಂದಿದ್ಲಲ್ಲ, ಊರಿಗೆ ಬಂದಿದ್ಲಲ್ಲ ಅಂತ ಹೇಳಿ ನನ್ನ ತಮ್ಮ ಮಟನ್ ತೊಗೊಂಡು ಬಂದಿದ್ದಾನೆ. 2 kg mutton ತೊಗೊಂಡು ಬಂದಿದ್ದಾನೆ. ಇದು ಮಟನ್ ಸುಕ್ಕ ಮಾಡ್ತಾರೆ ಅಮ್ಮ. ನೋಡಿ ಇವತ್ತು ನಮ್ಮ ಮನೇಲಿ
ಎಲ್ಲೆಡೆ ಅಲ್ಲಿ ಅಂಟುಕೊಂಡಿದೆ. ಇದು ಕ್ಲೀನ್ ಮಾಡ್ತಾನೆ ನೋಡಿ.
ಇವಳು ಕೂತ್ಕೊಂಡು ನೋಡೋದು, ಯಾಕಂದರೆ ಎಷ್ಟು ಬೇಗ ಮಟನ್ ಸುಕ್ಕ ಆಗತ್ತೆ ಅಂತ ಅಲ್ವಾ?
ಎಷ್ಟು ಹೌದು, ನಂಗೆ ಫೇವ್ರೇಟ್ ಅಂತ ಎಷ್ಟು ಬೇಕು ತಿನ್ನತ್ತಿದ್ದು ನನ್ನ ಬಾಯಲ್ಲಿ ಬರ್ತದೆ. ಆದ್ರೆ ಊಟ ಮಾಡೋಕ್ಕೂ ಸೈಟ್ ರೆಡಿ.
ಹಾಂ,
ಆದ್ರೆ ನನ್ನ ಹತ್ರ ಬಸ್ಸಲ್ಲಿ ಹೋಗೋಕೆ ಬ್ಲ್ಯಾಕ್ ಬರ್ತದೆ. ಏನು ಮಾಡೋಕ್ಕೆ ಆಗ್ತದೆ?
ಅದಕ್ಕೆ ಅವಳು ಫ್ಲೈಟಲ್ಲಿ ಹೋಗ್ತಾಳಂತೆ ಫ್ರೆಂಡ್ಸ್.
ಹೌದು, ಆದ್ರೆ ಅಮ್ಮ ಮಾಡ್ರೆ ಬಳಿ ಎಂತ ಮಾಡೋದು?
ನೋಡಿ ಇವತ್ತು ಮಟನ್ ಸುಕ್ಕ ತಿನ್ಕೊಳ್ಳೋದು, ಸೀದಾ ಊರಿಗೆ ಹೋಗೋದು, ಯಾಕಂದರೆ ಮಂಡೇ ಅವಳಿಗೆ ಸ್ಕೂಲ್ ಉಂಟಲ್ಲ, ಹಾಗಾಗಿ ಅಲ್ವಾ ಶರಣ್ಯ? ನೋಡುವ ಫೇಸ್ ನೋಡುವ. ಊರಿಗೆ ಬರೋದಂದ್ರೆ ಅವಳಿಗೆ ತುಂಬ ಖುಷಿ.
ಹೌದು, ಎಲ್ಲರೂ ದೀಪಾವಳಿಗೆ ಅದೆಲ್ಲ ಹಾಕಿ ನಂಗೆ ಇಷ್ಟ.
ನಿನ್ನೆ ಗೊತ್ತೇ ಇಲ್ಲ, ನಿನ್ನೆ ಅವಳು ಬರ್ತಾಳಂತ ಗೊತ್ತೇ ಇರಲಿಲ್ಲ. ಆಮೇಲೆ ಬಂದಮೇಲೆ ಊರಿಗೆ ಬಂದಿದೆ ಅಂತ ಕಾಲ್ ಮಾಡಿ ಹೇಳಿದ್ಲು. ನೋಡಿ ಅಜ್ಜ ಮಟನ್ನ ಕ್ಲೀನ್ ಮಾಡ್ತಾ ಇದ್ರು ನೋಡಿ.
ಇಲ್ಲಿ ನೋಡಿ, ಇಲ್ಲಿ ಅಂಟ್ಕೊಂಡಿದೆ.
ಅದು ದೊಡ್ಡ ದೊಡ್ಡ ಪೀಸ್ ಇದೆಯಲ್ಲ, ಅದನ್ನು ಕಟ್ ಮಾಡಿ ಹಾಕ್ತಾ ಇದ್ದಾರೆ ನೋಡಿ. ಏನೋ ತೋರಿಸಿದೆಯಲ್ಲ ಶರಣ್ಯ, ಏನೋ ಗೆಜ್ಜೆನಾ?
ಹಾ,
ಶರಣ್ಯನ ಹೊಸ ಗೆಜ್ಜೆ ಅಂತೆ ನೋಡಿ, ಶಬ್ದ ಬರ್ತಾ ಉಂಟು ನೋಡಿ.
ಅದೆಲ್ಲ ಫೋಟೋ ತೆಗಿಬೇಡ್ರ.
ಯಾಕೆ
No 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 ಫ್ರೆಂಡ್ಸ್, ಅಕ್ಕನ ಮಾತು ಕೇಳಬೇಡಿ, ನನ್ನ ಮಾತು ಕೇಳಿ.
ಯಾಕೆ
ನಾ ಒಳ್ಳೆಯವಳು.
ಹಾಗಾದ್ರೆ ಅಕ್ಕ ಕೆಟ್ಟೋಳ?
ಅಲ್ಲ ಅಲ್ಲ, ಒಳ್ಳೆಯಲ್ಲ.
ಹಾಂ
ಹಿ, ಆದ್ರೆ ಹಂಗಿಲ್ಲ, ನಂಗೆ ಅಕ್ಕ ಹೊಡಿತಿಲ್ಲ, ಅದಕ್ಕೆ ನಾನು ಹಿಂಗೆ ಕೂತ್ಕೊಂಡಿದ್ದೆ.
ಹಾಂ, ಈ ನಾಟಕ ಮಾಡೋದು ಫ್ರೆಂಡ್ಸ್ ಇವಳು. ನೋಡಿ ಇಲ್ಲಿ ಈಚೆಗೆ ನಾವು ಇದು ಚಿಕನ್ ಮಟನ್ ಏನೇ ತಂದರೂ ಇಲ್ಲೇ ತೊಳೆಯೋದು, ಮತ್ತು ಇಲ್ಲೇ ಕ್ಲೀನ್ ಮಾಡೋದೆಲ್ಲ ಇಲ್ಲೇ, ಒಳಗೆ ಮಾಡಲ್ಲ, ಇಲ್ಲೇ ತಗೊಂಡು ಇಲ್ಲೇ ಕ್ಲೀನ್ ಮಾಡ್ತಾರೆ.
ಚಿಕನ್ ಮಟನ್ ಬಾಂಬಿ. ಆದ್ರೆ ನನಗೆ ಇಲ್ಲಿ
ಇವಳು ಅದಕ್ಕೆ ನೋಡಿ ಈಗಲೇ ಹಸಿನೇ ತಿಂತಾಳೆ ಅನ್ಸತ್ತೆ, ಅದಕ್ಕೆ ಕೂತ್ಕೊಂಡು ನೋಡೋದು ನೋಡಿ ಫ್ರೆಂಡ್ಸ್. ಈಗ ನೋಡಿ
ನಮ್ಮ ಮನೆಗೆ ಮಟನ್ ಸುಕ್ಕ, ಎಲ್ಲರೂ ಬನ್ನಿ.
ನೋಡಿ, ಅಜ್ಜ ಕ್ಲೀನ್ ಮಾಡ್ತಾ ಇದ್ದಾರೆ. ಹಾಗೆ ಕೊಚ್ಚಕ್ಕಿ ಅನ್ನ ರೆಡಿ ಆಗ್ತಾ ಇದೆ.
ಇಲ್ಲ ನೋಡಿ ಫ್ರೆಂಡ್ಸ್, ನನ್ನ ಬಾಯಲ್ಲಿ ಬರ್ತದೆ.
ನೋಡಿ, ಅನ್ನ ಕುದಿ ಬರ್ತಾ ಇದೆ ನೋಡಿ. ಒಳ್ಳೆ ಆಗತ್ತೆ ಚಿಕನ್ ಇದು ಮಟನ್ ಸುಕ್ಕ ಹಾಗೆ ಕೊಚ್ಚಕ್ಕಿ ಅನ್ನ. ನೋಡಿ, ಬೇಯಲಿಲ್ಲ.
ಅದಕ್ಕೆ ಒಂದ್ ಸಾರು.
ನೋಡಿ, ಇದು ಉಂಟು, ಚೆನ್ನಾಗಿದೆಯಲ್ಲ
ಹೋಯ್ ಅಕ್ಕ.
ಫ್ರೆಂಡ್ಸ್? ನೋಡಿ, ಮಟನ್ ಸುಕ್ಕ ರೆಡಿಯಾಗಿದೆ ನೋಡಿ. ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬ ಡ್ರೈ ಆಗಿ ಸುಕ್ಕ ಮಾಡಿಲ್ಲ ನೋಡಿ, ಚೆನ್ನಾಗಿ ಬಂದಿದೆ ಮಟನ್ ಸುಕ್ಕ. ಒಳ್ಳೆ ಘಮ್ಮ ಅಂತ ಪರಿಮಳ ಕೂಡ ಬರ್ತಾ ಇದೆ. ಚೆನ್ನಾಗಿ ಬಂದಿದೆ ಅನ್ಸತ್ತೆ.
ಸುಕ್ಕನೇ ಅಲ್ಲದೆ ಇದ್ದ.
ಟೇಸ್ಟ್ ಮಾಡಲಿಲ್ಲ. ನೋಡುವ, ಈಗ ಶರಣ್ಯ ಇದನ್ನು ಟೇಸ್ಟ್ ಮಾಡಿ ಏನು ಹೇಳ್ತಾಳೆ ಅಂತ ನೋಡುವ.
ಸ್ವಲ್ಪ ನೀರು ನೀರು ಮಾಡಿ.
ಹೇಗೆ?
ಸೂಪರ್ ಉಂಟು.
ಹಾಂ, ತಿಂದ್ಯಾ ನೀನು?
ಇಲ್ಲ.
ನೋಡುವ, ಮುಖ ತೋರಿಸು, ಸರಿ ಕೂತ್ಕೋ.
ಫ ಫ ಫ.
ಹ್ಞೂ, ಹೇಗಿತ್ತಾ? ಹೇಗಿದೆ? ಸರಿ ಕೂತ್ಕೋ.
ಪೀಸ್.
ಚಿಕ್ಕ.
ಔಚ್.
ಹ್ಞೂ. ಬೈಲೂರಿನ ಬೆಡಗಿಯ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.